ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲವಂಗ ಎಂದರೆ ಸಾಮಾನ್ಯವಾಗಿ ವಿಶೇಷ ಖಾದ್ಯಕ್ಕೆ ಬಳಸುವ ಸುಗಂಧಕಾರಕ ಎಂದೇ ನಾವು ಅಂದುಕೊಂಡಿದ್ದೇವೆ. ಅಪರೂಪಕ್ಕೆ ಹಲ್ಲು ನೋವಾದರೆ ಲವಂಗದ ಎಣ್ಣೆಯನ್ನು ಬಿಟ್ಟುಕೊಳ್ಳುವುದನ್ನು ಗಮನಿಸಿದ್ದೇವೆ. ಆದರೆ ವಾಸ್ತವದಲ್ಲಿ ಲವಂಗದ ಮಹತ್ವ ಇನ್ನೂ ಬಹಳಷ್ಟಿದ್ದು, ಈ ವಿಡಿಯೋದಲ್ಲಿ ಅವೆಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ಇಂಡೋನೇಷ್ಯಾದ ಮೂಲ ಎಂದು ಭಾವಿಸಲಾಗಿರುವ ನಿತ್ಯ ಹರಿದ್ವರ್ಣ ದಾಲ್ಚಿನ್ನಿ ಗಿಡದ ಪ್ರತಿ ಭಾಗಗಳು ಸುಗಂಧಭರಿತ ಹಾಗೂ ರುಚಿ ಮತ್ತು ಆರೋಗ್ಯ ವೃದ್ಧಿಸುವ ಸಾಮಗ್ರಿಗಳಾಗಿವೆ. ಇದರ ಚಕ್ಕೆ, ಒಣ ಎಲೆ, ಮೊಗ್ಗು, ಹೂವು, ಬೇರು, ಎಣ್ಣೆ ಎಲ್ಲವೂ ಸುಗಂಧಮಯ. ಇದರ ಹೂವಿನ ಮೊಗ್ಗು ಇನ್ನು ಹೂವಾಗುವ ಮುನ್ನವೇ ಕೊಯ್ದು ಒಣಗಿಸಿದರೆ ಇದೇ ಲವಂಗ. ಇದು ವಿಶ್ವದ ಅತ್ಯಂತ ಜನಪ್ರಿಯ ಮಸಾಲೆಗಳಲ್ಲಿ ಒಂದಾಗಿದೆ. ಇದನ್ನು ಸೇರಿಸಿದ ಭಕ್ಷ್ಯಗಳಿಗೆ ನೀಡುವ ಸಿಹಿ ಮತ್ತು ರುಚಿಯ ಜೊತೆಗೆ ಲವಂಗವು ತನ್ನ ಔಷಧೀಯ ಗುಣಗಳಿಗೂ ಹೆಸರುವಾಸಿಯಾಗಿದೆ. ಆದರೆ ಲವಂಗವನ್ನು ರುಚಿಕರವಾಗಿಯೇ ನಾವು ಹೆಚ್ಚು ಅರಿತಿದ್ದೇವೆ ಹೊರತು ಇದರ ಔಷಧೀಯ ಗುಣಗಳನ್ನಲ್ಲ. ಅನುಭವದಿಂದ ಇದರ ಪ್ರಯೋಜನವನ್ನು ಅರಿತ ಆಯುರ್ವೇದವು ದಿನಕ್ಕೆರಡು ಲವಂಗವನ್ನು ಸೇವಿಸುವಂತೆ ಸಲಹೆ ಮಾಡುತ್ತದೆ. ಹೀಗೆ ದಿನಕ್ಕೆರಡು ಲವಂಗ ಜಗಿದು ನುಂಗುವುದರಿಂದ ಲಭಿಸುವ ಪ್ರಮುಖ 10 ಆರೋಗ್ಯಕರ ಪ್ರಯೋಜನಗಳನ್ನು ಈಗ ನೋಡೋಣ ಬನ್ನಿ. ಮೊದಲನೆಯದಾಗಿ, ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಹೌದು, ಲವಂಗದಲ್ಲಿರುವ ರೋಗ ನಿರೋಧಕ ಗುಣದಿಂದಾಗಿ ನಾವು ಸೇವಿಸಬಹುದಾದ ಅತ್ಯುತ್ತಮ ಆಹಾರಗಳಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಏಕೆಂದರೆ ಇವು ದೇಹದಲ್ಲಿನ ಬಿಳಿ ರಕ್ತ ಕಣಗಳ ಪ್ರಮಾಣವನ್ನು ಹೆಚ್ಚಿಸುತ್ತವೆ. ಬಿಳಿ ರಕ್ತ ಕಣಗಳು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯ ವೀರಯೋಧರಂತೆ. ಇವುಗಳ ಸಂಖ್ಯೆ ಉತ್ತಮವಾಗಿದ್ದಷ್ಟು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯು ಸೈನ್ಯವು ಬಲವಾಗಿಯೇ ಇದ್ದು ಹಲವಾರು ಸೋಂಕುಗಳ ವಿರುದ್ಧ ಹೋರಾಡಲು ನಮಗೆ ಸಹಾಯ ಮಾಡುತ್ತದೆ. ಮತ್ತು ಅವುಗಳು ಒಳಗೊಂಡಿರುವ ವಿಟಮಿನ್ ಸಿ ಸಹ ರೋಗ ನಿರೋಧಕ ಶಕ್ತಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ಎರಡನೆಯದಾಗಿ, ಲವಂಗ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. ಹೌದು, ಲವಂಗದಲ್ಲಿರುವ ಪೋಷಕಾಂಶಗಳು ಜೀರ್ಣಕಾರಿ ಕಿಣ್ವಗಳ ಸ್ರವಿಸುವಿಕೆಗೆ ಉತ್ತೇಜನ ನೀಡುವ ಕಾರಣದಿಂದಲೇ ಆಯುರ್ವೇದ ಲವಂಗವನ್ನು ಜೀರ್ಣಕಾರಿ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಳಸುತ್ತಿದೆ.
ಇದರ ಸೇವನೆಯಿಂದ ವಾಕರಿಕೆ ಕಡಿಮೆ ಆಗುತ್ತದೆ. ಲವಂಗದಲ್ಲಿ ಕರಗುವ ನಾರು ಉತ್ತಮ ಪ್ರಮಾಣದಲ್ಲಿ ಇದ್ದು ಜೀರ್ಣಕ್ರಿಯೆ ಸುಲಭವಾಗಲು ಮತ್ತು ಮಲಬದ್ಧತೆಯಿಂದ ತಡೆಯಲು ನೆರವಾಗುತ್ತದೆ. ಲವಂಗವನ್ನು ಹಾಗೆ ಜಗಿದು ನುಂಗುವುದು ಉತ್ತಮವಾಗಿದೆ. ಆದರೆ ಇದು ಕೊಂಚ ಖಾರವಾಗಿದ್ದು ಇದರ ರುಚಿ ಎಲ್ಲರಿಗೂ ಹಿಡಿಸದೆ ಹೋಗಬಹುದು. ಹಾಗಾಗಿ ಇದನ್ನು ಕುಟ್ಟಿ ಪುಡಿ ಮಾಡಿ ಆಹಾರದೊಂದಿಗೆ ಬೆರೆಸಿ ಅಥವಾ ಕೊಂಚ ಜೇನಿನೊಂದಿಗೆ ಬೆರೆಸಿ ಸೇವಿಸಬಹುದು. ಮೂರನೆಯದಾಗಿ ಹಲ್ಲು ನೋವನ್ನು ಕಡಿಮೆ ಮಾಡುತ್ತದೆ. ಹೌದು, ಈ ಮಸಾಲೆಯಲ್ಲಿ ಸ್ಥಳೀಯ ಅರಿವಳಿಕೆ ಗುಣಗಳು ಇವೆ. ವಿಶೇಷವಾಗಿ ನಿಮಗೆ ಹಲ್ಲು ನೋವು ಇದ್ದರೆ ನೀವು ದಂತವೈದ್ಯರ ಬಳಿಗೆ ಬರುವವರೆಗೂ ಎದುರಾಗುವ ನೋವು ಮತ್ತು ಬಾವಿನಿಂದ ಪರಿಹಾರ ಪಡೆಯಲು ನೋಯುತ್ತಿರುವ ಭಾಗದ ಮೇಲೆ ಲವಂಗದ ಎಣ್ಣೆಯಲ್ಲಿ ಅದ್ದಿರುವ ಹತ್ತಿ ಉಂಡೆಯನ್ನು ಇರಿಸಿ. ಕೊಂಚ ಹೊತ್ತು ಕಳೆದ ಬಳಿಕ ಈ ಎಣ್ಣೆಯಂಶ ಲಾಲಾರಸದಲ್ಲಿ ಕರಗಿ ಹೋಗುವ ಕಾರಣ ಆಗಾಗ ಹೊಸ ಹತ್ತಿ ಉಂಡೆಯನ್ನು ಲವಂಗದ ಎಣ್ಣೆಯಲ್ಲಿ ಅದ್ದಿ ಇರಿಸುತ್ತಾ ಹೋಗಬೇಕು. ಆದರೆ ಇದರ ಪರಿಣಾಮ ನೋವನ್ನು ಕಡಿಮೆ ಮಾಡುವುದೇ ವಿನಃ ನೋವಿನ ಮೂಲವನ್ನು ಇಲ್ಲವಾಗಿಸುವಲ್ಲಿ ಇಲ್ಲ. ಹಾಗಾಗಿ ಇದನ್ನು ತಾತ್ಕಾಲಿಕ ಶಮನ ಎಂದು ಪರಿಗಣಿಸಬೇಕೇ ವಿನಃ ಶಾಶ್ವತ ಪರಿಹಾರ ಎಂದು ಪರಿಗಣಿಸಬಾರದು. ನಾಲ್ಕನೆಯದಾಗಿ ಯಕೃತ್ ಆರೋಗ್ಯವಾಗಿರಲು ನೆರವಾಗುತ್ತದೆ. ಹೌದು, ನಮ್ಮ ದೇಹದ ಪ್ರಮುಖ ಅಂಗವಾದ ಯಕೃತ್ಗೆ ಹಲವಾರು ಜವಾಬ್ದಾರಿಗಳಿವೆ. ದೇಹವನ್ನು ಸತತವಾಗಿ ಶೋಧಿಸಿ ಶುದ್ಧೀಕರಿಸುವುದು, ಪಿತ್ತರಸವನ್ನು ಸ್ರವಿಸಿ ಜೀರ್ಣಕ್ರಿಯೆಗೆ ನೆರವಾಗುವುದು, ಜೀವ ರಾಸಾಯನಿಕ ಕ್ರಿಯೆಯನ್ನು ನಿಯಂತ್ರಿಸುವುದು, ನಾವು ಸೇವಿಸುವ ಔಷಧಿಗಳ ಸರಿಯಾದ ಬಳಕೆ ಸೂಕ್ತವಾಗಲು ನೆರವಾಗುತ್ತದೆ. ಲವಂಗದಲ್ಲಿರುವ ಯೂಜಿನಾಲ್ ಎಂಬ ಪೋಷಕಾಂಶ ಯಕೃತ್ ಸ್ನೇಹಿ ಗುಣಗಳನ್ನು ಹೊಂದಿದ್ದು ಯಕೃತ್ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಐದನೆಯದಾಗಿ ದೇಹದ ನೋವು ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ನೆರವಾಗುತ್ತದೆ. ಹೌದು, ಲವಂಗದಲ್ಲಿರುವ ಯೂಜಿನಾಲ್ ನೋವು ನಿವಾರಕ ಮತ್ತು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದೆ. ವಿಶೇಷವಾಗಿ ತಲೆನೋವನ್ನು ಗುಣಪಡಿಸಲು ಇದು ಹೆಚ್ಚು ಬಳಕೆಯಾಗುತ್ತದೆ. ಈ ಅದ್ಭುತ ಗುಣದ ಪ್ರಯೋಜನ ಪಡೆಯಲು ಎರಡು ವಿಧಾನಗಳಲ್ಲಿ ಒಂದನ್ನು ಅನುಸರಿಸಬಹುದು. ಅವುಗಳನ್ನು ಪುಡಿ ಅಥವಾ ಎಣ್ಣೆಯ ರೂಪದಲ್ಲಿ ಸೇವಿಸುವುದು ಅಥವಾ ನೋವಿರುವ ಭಾಗದ ಮೇಲೆ ಸವರಿಕೊಳ್ಳುವುದು. ನೀವು ಅವುಗಳನ್ನು ಸೇವಿಸಲು ಬಯಸಿದರೆ ಒಂದು ಚಿಕ್ಕ ಚಮಚ ಲವಂಗ ಪುಡಿ ಮತ್ತು ಕೊಂಚ ಕಲ್ಲುಪ್ಪನ್ನು ಒಂದು ಲೋಟ ಹಾಲಿನೊಂದಿಗೆ ಬೆರೆಸಿ ಕುಡಿಯಿರಿ. ಇದರಿಂದ ಮೈಕೈ ನೋವು ಹಾಗೂ ತಲೆನೋವನ್ನು ಶೀಘ್ರವೇ ನಿವಾರಣೆ ಮಾಡಬಹುದು.
ನೀವು ಇದನ್ನು ನೋವಿರುವ ಭಾಗಕ್ಕೆ ಹಚ್ಚಲು ಬಯಸಿದರೆ ನೀವು ಲವಂಗವನ್ನು ತೆಂಗಿನ ಎಣ್ಣೆಯಲ್ಲಿ ನೆನೆಸಿಟ್ಟು ಕೊಂಚ ಹೊತ್ತಿನ ಬಳಿಕ ಅರೆದು ದಪ್ಪನೆಯ ಲೇಪನ ತಯಾರಿಸಿ ನೋವಿರುವ ಭಾಗಕ್ಕೆ ಹಚ್ಚಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.